ಈಗ ಈ ಕುಂಬಳಕಾಯಿನ ಸಣ್ಣಗೆ ಮಿಕ್ಸರ್ನಾಗ ರುಬ್ಕೋಬೇಕು ನೋಡ್ರಿ. ಇದು ಕುಂಬಳಕಾಯಿ ಜಲ್ಲಿ ಮಾಡಕ್ಕೆ ಈಗ ಹಿಂಗತ್ತೆ ಹಂಗೆ ರುಬ್ಕೋಬೇಕು, ಏನು ಹಾಕ್ಲಾರ ಹಂಗೆ ರುಬ್ಬೇಕು ನೋಡ್ರಿ ಮಿಕ್ಸರ್ನ ಸಣ್ಣ ಸುಮ್ಮನೆ. ಈಗ ಹಿಂಗತ್ತೆ ಸಣ್ಣ ರುಬ್ಕೋಬೇಕು ನೋಡ್ರಿ. ಇದ್ರೊಳಗೆ ಹಾಕ್ಬೇಕು ತಾಟ್ನ್ಯಾಗ ರುಬ್ಬಿ ರುಬ್ಬಿ ಏನು ಹಾಕ್ಲಾರ್ದ ರುಬ್ಬೇಕು ನೋಡ್ರಿ. ಹಿಂಗತ್ತೆ ಸಣ್ಣ ರುಬ್ಕೋಬೇಕು ನೋಡ್ರಿ ಇಷ್ಟು. ಈಗ ರೀ 2 ಸ್ಪೂನ್ ತುಪ್ಪ ಹಾಕ್ತೀನಿ ನೋಡ್ರಿ. ಕುಂಬಳಕಾಯಿ ಜಲ್ಲಿ ಮಾಡಾಕಂತೀವಿ ನೋಡ್ರಿ. ಈಗ ತುಪ್ಪ ಕರ್ಗಣ ಇದನ್ನ ಹಾಕ್ಬೇಕ್ರಿ ಕುಂಬಳಕಾಯಿ ಮಿಕ್ಸರ್ ರುಬ್ಬಿದ್ದು ಇದು. ಹಿಂಗೆ ತುಪ್ಪದಾಗ ಕಡ್ಡಾಡ್ಸ್ಬೇಕು ನೋಡ್ರಿ. ಇದು 1 ಕಿಲೋ ಐತ್ರಿ ಕುಂಬಳಕಾಯಿ. ಇದಕ್ಕೆ ಪಾವು ಕಿಲೋ ಬೆಲ್ಲ ಹಾಕ್ಬೇಕು ನೋಡ್ರಿ. ಈಗ ಪಾವು ಕಿಲೋ ಬೆಲ್ಲ ತೊಗೊಂಡೇನಿ. ಇಟ್ಟು ಹಸಿ ವಾಸನೆ ಹೋಗುವವರೆಗೂ ಹುರಿಬೇಕ್ರಿ ಇದ್ರಾಗ. 1-2 ಸ್ಪೂನ್ ತುಪ್ಪ ಹಾಕಿ. 1 ಕಿಲೋ ಐತ್ರಿ ಇದು ಕುಂಬಳಕಾಯಿ. ಅದಕ್ಕೆ ಪಾವು ಕಿಲೋ ಬೆಲ್ಲ ಹಾಕ್ಬೇಕು ನೋಡ್ರಿ. ಇನ್ನು ಹಣ್ಣಾಗೋರಿಗೆ ಕುದಿಸ್ಬೇಕು. ಈಗ ಕುದಿಸಿ ಇದು ಕುದ್ದು ಒಂದು ತಟ್ಟಿಗೆ ಮೆತ್ತಗಾಗಿಂದ ಅವಾಗ ಬೆಲ್ಲ ಹಾಕ್ಬೇಕು ರೀ ಪಾವು ಕಿಲೋ. ಈಗ ರೀ ಪಾವು ಕಿಲೋ ಬೆಲ್ಲ, 2 ಸ್ಪೂನ್ ಏಲಕ್ಕಿ ಪುಡಿ ಐತೆ ನೋಡಿರಿ. ಈಗ 2 ಸ್ಪೂನ್ ಏಲಕ್ಕಿ ಪುಡಿ, ಪಾವು ಕಿಲೋ ಬೆಲ್ಲ. ಈ ಬೆಲ್ಲ ಹಾಕ್ಬಿಡೋಣ್ರಿ. ಈಗ ಏಲಕ್ಕಿ ಪುಡಿ ಲಾಸ್ಟಿಗೆ ಹಾಕಣ್ರಿ. ಈಗ ಕಲಸ್ಬೇಕು ನೋಡ್ರಿ ಬೆಲ್ಲ ಹಾಕಿ. ನೀವು ಇದನ್ನ ಹಿಂಗೆ ಮಾಡಿ ಫ್ರಿಜ್ನ್ಯಾಗ ಒಂದು ತಿಂಗ್ಳು ಇಟ್ಕೊಂಡು ತಿಂದರೂ ಏನಾಗಲ್ಲ ನೋಡ್ರಿ. ಬಿಸಿ ಚಪಾತಿ ಬಿಸಿ ರೊಟ್ಟ್ಯಾಗ ಉಣ್ರಿ, ಮಸ್ತ್ ಆಗುತ್ತೆ. ಸಿಹಿ ಜಾಸ್ತಿ ಉಣ್ಣೋರಿದ್ರೆ ಅಂದ ಕಲಸಿನೂ ಉಣ್ಬೋದು ರೀ ಇದನ್ನ. ಇದನ್ನು ಜಲ್ಲಿ ಹಂಗೆ ಉದ್ದಕ್ಕೆ ಹಚ್ಚಿ ಚಪಾತ್ಯಾಗ ಹುಡ್ರಿಗೆ ಸುತ್ತು ಕೊಡ್ಬೋದು ದಿನ ನೀವು. ನೋಡಿರಿ, ಇದು ಗಟ್ಟಿ ಆಗುವವರೆಗೂ ತಿರುಗ್ಬೇಕು ಇನ್ನು ಹಂಗೆ ನೀವು.
ಇದು ಗಟ್ಟಿಯಾಗೋವರೆಗೂ ಕಲಸ್ರಿ. ಹಣ್ಣ ಕುದ್ದು ಗಟ್ಟಿ ಆಗುತ್ತಲ್ಲ ಜಲ್ಲಿ ಹಂಗೆ, ಅವಾಗ ಬಿಟ್ಟು ಬಿಡೋದ್ರಿ ಏಲಕ್ಕಿ ಪುಡಿ ಹಾಕಿ ಕಲಸಿ.